Hi friends, welcome back to Sirikeshava Kannada vlogs. ನಮ್ಮ ಅಮ್ಮನ ಮನೆ ಇದ್ದೀನಿ. ನಮ್ಮ ಅಮ್ಮನ ಮನೆದು ಒಂದು ಚಿಕ್ಕದಾಗಿ ಒಂದು ಕೈ ತೋಟ ಮಾಡ್ಕೊಂಡಿರ್ತಾರೆ ನೋಡಿ. ನಮ್ಮ ಹಳ್ಳಿಗಳಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಮನೆ ಮನೆ ಎದುರುಗಡೆ ಮತ್ತು ಹಿಂಭಾಗ ಎಲ್ಲ ಹಿತ್ತಲು ಅಂತ ಹೇಳ್ತೀವಿ ನಾವು. ನಮ್ಮೂರ ಕಡೆ, ಅಂದರೆ ನಮ್ಮ ಹಳ್ಳಿಗಳ ಕಡೆ ನಾವು ಹಿತ್ತಲು ಅಂತ ಮಾಡ್ಕೋತೀವಿ. ಅದರಲ್ಲಿ ಎಷ್ಟೋ ಥರ ಹಣ್ಣು ಗಿಡಗಳು ಮತ್ತು ಹೂವಿನ ಗಿಡಗಳು. ನಾವು ಹೂವು ಯಾವುದನ್ನು ತೊಗೊಳ್ಳೋದೇ ಇಲ್ಲ ಇಲ್ಲಿ. ಯಾವಾಗಲೂ ನಾವು ಹೂಗಳನ್ನ ತೊಗೊಂಡು ನಮ್ಗೆ ಅಭ್ಯಾಸನೇ ಇಲ್ಲ. ದೇವ್ರಿಗಾಗಲಿ, ನಾವು ಮುಡ್ಕೊಳ್ಳೋದಕ್ಕಾಗಲಿ, ಮಲ್ಲಿಗೆ ಮತ್ತು ಅವಾಗ ಕಾಕಡ ಮಲ್ಲಿಗೆ ಅದೆಲ್ಲ ಬರ್ತಿತ್ತು. ಅವಾಗ ಅದನ್ನೆಲ್ಲ ನಾವು ಹಾಕಿದ್ವಿ. ಇವಾಗಲೂ ನಮ್ಮಮ್ಮ ಸಿಂಪಲ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಕೈದೋಟನ. ಮತ್ತು ಮಾವಿನ ಗಿಡ ಇದೆ, ವೀಳ್ಯದೆಲೆ ಇದೆ. ನಾವೆಲ್ಲದಕ್ಕೂ ನಾವು ಸಿಟಿಲಿ ದುಡ್ಡು ಕೊಟ್ಟು ಎಲ್ಲ ತಗೋತೀವಿ. ಬಟ್ ಇಲ್ಲಿ ಏನಂದರೆ ಎಲ್ಲ ನಮ್ಮಮ್ಮನೇ ಬೆಳೆದಿದ್ದಾರೆ ಅಂಥದ್ದೊಂದು ಕೈದೋಟ ತೋರಿಸ್ತೀನಿ ಬನ್ನಿ. ನೋಡಲ್ಲಿ, ನೋಡಿ ಅಲ್ಲಿ ನಮ್ಮ ಚಿಕ್ಕಮ್ಮ ಏನು ಮಾಡ್ತಾರೆ ಅಂತ. ಎಲ್ಲ ಮಕ್ಕಳನ್ನ ತಿಂಡಿ ಮಾಡ್ಬನ್ನಿ, ತಿಂಡಿ ಮಾಡ್ಬನ್ನಿ ಅಂತ ಹೇಳಿ ಒಂದು ಲೈನ್ಗೂ ಹೋಗಬೇಕು ನಾವು ತಿಂಡಿ ಮಾಡಬೇಕು ಅಂತ ಅಂದರೆ ಕರೀತಾರೆ ಈಗ ಮಕ್ಕಳನ್ನ, ಮೊಮ್ಮಕ್ಕಳನ್ನ.
ನಾನಿರೋ ಗಂಟ ಬಂದು ಒಂದ್ ಲೋಟ ನೀರಾಗ್ಲಿ ಕುಡಿದ್ಬಿಟ್ಟು ಹೋಗಿ.
ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಲ್ಲ, ಅದಕ್ಕೆ ನಮ್ಮ ಅಮ್ಮಂದು ಒಂದು ಚಿಕ್ಕದಾದ ಒಂದು ಇದು ಕೈ ತೋಟ ಅಂತ ಹೇಳಿದ್ವಲ್ವ, ನಾವು ಮನೇಲಿ ಮಾಡ್ಕೊಳ್ಳೋ ಅಂಥದ್ದು. ಇದಕ್ಕೆ ನೋಡಿ, ಇವ್ರಿಗಾದ್ರೆ ಇಷ್ಟು ಜಾಗ ಇದೆ, ನಮ್ಗೆ ಇಷ್ಟು ಜಾಗ ಎಲ್ಲಿ ಕೊಡ್ತಾರೆ ನಮಗೆ ಮೈಸೂರಲ್ಲಿ. ಎಷ್ಟು ಚೆನ್ನಾಗಿದೆ ಗಿಡ, ಹೂಗಳು ನೋಡಿ ಎಷ್ಟು ದಪ್ಪ ದಪ್ಪ ದಾಸವಾಳ ಬರುತ್ತೆ ಅಂದರೆ. ಬೆಳಗ್ಗೆ ನಾನು ವೀಡಿಯೋ ಮಾಡಬೇಕಿತ್ತು, ಎಲ್ಲ ಫೋಟೋಕ್ಕೆ ಅಂತ ನಮ್ಮಮ್ಮ ಬಿಡಿಸ್ಕೊಂಡಿದ್ದಾರೆ. ಮತ್ತು ಅದಕ್ಕೆ ಏನಂತಾರೆ ನನಗೆ ಗೊತ್ತಿಲ್ಲ, ಅದು ಒಂದು ಹೂವಿನ ಗಿಡ ಹಾಕೊಂಡಿದ್ದಾರೆ. ತುಳಸಿ ಗಿಡ ಅಂತೂ ತುಂಬ ಜಾಸ್ತಿ ಇದೆ. ತುಳಸಿ ಗಿಡ, ತುಳಸಿ ಗಿಡ ಅಂತ ಇಷ್ಟೊಂದು ಹಾಕೊಂಡಿದ್ದಾರೆ. ಇನ್ನೂ ಆ ಕಡೆನೂ ಕೂಡ ತುಂಬ ಇದೆ. ಎಲ್ಲ ನಾವು ತುಳಸಿ ಹಾರ ತೊಗೋಬೇಕಂದ್ರೆ ಎಷ್ಟು ಇದು ಮಾಡ್ತೀವಿ ಅಲ್ಲಿ, ಇದು ಅದಕ್ಕೊಂದಷ್ಟು ದುಡ್ಡು ಕೊಟ್ಟು ತುಳಸಿ ಹಾರ ಸಿಗ್ಬೇಕಂದ್ರೆ. ಇಲ್ಲಿ ಪ್ರತಿ ವಾರ ತುಳಸಿ ಗಿಡನ ನೆಟ್ಟಿರೋದ್ರಿಂದ ಹಾರನೂ ಕಟ್ಬಿಟ್ಟು ಹಾಕ್ತಾರೆ. ಇದೇನು ದಾಳಿಂಬೆ ಮರ ಅಲ್ವಾ? ದಾಳಿಂಬೆ ಗಿಡ. ಒಂದು ದಾಳಿಂಬೆ ಹಣ್ಣಂತೂ ಬಿಟ್ಟಿಲ್ಲ, ಹೂವಾಗಿದೆ ಎಲ್ಲ. ಇದು ಬಟರ್ ಫ್ರೂಟ್ ಗಿಡ, ಇನ್ನೂ ಬಂದಿಲ್ಲ, ಅದು ಚಿಕ್ಕದಾಗಿ ಬರ್ತಾ ಇದೆ. ಇದು ಚಂದ್ರ ಮಲ್ಲಿಗೆ, ಇನ್ನೂ ಹೂ ಬಿಟ್ಟಿಲ್ಲ ಎಲ್ಲ. ಇವಾಗ ಅದು ಹೊಸ್ದಾಗಿ ಮನೆ ಕಟ್ಟಿದ ಮೇಲೆ ಎಲ್ಲ ಗಿಡಗಳು ಹಾಕಿದ್ದಾನೆ ತಂದು ನಮ್ಮ ಅಣ್ಣ. ಇದೆಲ್ಲ ನಮ್ಮ ಅಣ್ಣಂದು ಚಿಕ್ಕ ಚಿಕ್ಕ ಗಿಡ ತಂದು ಕೊಡ್ತಾನೆ, ನಮ್ಮಮ್ಮ ಹಾಕ್ತಾರೆ. ಆದರೆ ಇನ್ನೂ ಬಂದಿಲ್ಲ ಅದು ಹೂವು. ಅದು ಎಕ್ಕದ ಗಿಡ ಇದೆ, ಬಿಳಿ ಎಕ್ಕ ಅಂತ ಹೇಳ್ತೀವಲ್ಲ, ಅದು ಬಿಳಿ ಎಕ್ಕದ ಗಿಡ ಇದೆ. ನೋಡಿ, ತೆಂಗಿನ ಮರ ಇದೆ. ತೆಂಗಿನ ಮರಕ್ಕೆ ಎಷ್ಟು ಚೆನ್ನಾಗಿ ವೀಳ್ಯದೆಲೆ ಹಾಕಿದ್ದಾರೆ ಅಂತ. ಇಲ್ಲಿ ಎರಡು ತೆಂಗಿನ ಮರ ಇದೆ ನಮ್ಮ ಮನೆ, ನಮ್ಮ ಅಮ್ಮನ ಮನೆ, ಎರಡಕ್ಕೂ ಕೂಡ ವೀಳ್ಯದೆಲೆ ಹಾಕಿದ್ದಾರೆ. ವೀಳ್ಯದೆಲೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಹಾಕಿದ್ದಾರೆ, ಎಲ್ಲ ಕಡೆ ಹಾಕ್ಕೊಂಡು ಹಾಕ್ಕೊಂಡು ವೀಳ್ಯದೆಲೆ ಬರ್ತಾ ಇದೆ. ಇದು ಮಾವಿನ ಗಿಡ. ಮಾವಿನ ಗಿಡದಲ್ಲಿ ವೀಳ್ಯದೆಲೆ, ಇಲ್ಲೂ ವೀಳ್ಯದೆಲೆ ಹಾಕಿದ್ದಾರೆ. ಎಷ್ಟೊಂದು ವೀಳ್ಯದೆಲೆ ಹಾಕಿದ್ದಾರೆ ಅಂದರೆ ಎಲ್ಲದಕ್ಕೂ ವೀಳ್ಯದೆಲೆ ಹಾಕಿದ್ದಾರೆ.
ವೀಳ್ಯದೆಲೆ ಹಾಕಿರೋದ್ರಿಂದ ಎಲ್ಲ ಚೆನ್ನಾಗಿ ಬಂದಿದೆ. ಇದು ಪುಟ್ ಪುಟ್ಟಕ್ಕೆ ಬಂದಿದೆ ಸ್ವಲ್ಪ, ಆದರೂ ತುಂಬ ಜಾಸ್ತಿ ಹಬ್ಬಿಟ್ಟಿದೆ ವೀಳ್ಯದೆಲೆ ಮಾವಿನ ಮರಕ್ಕೆ. ಇದು ಮಾವಿನ ಗಿಡ ಇನ್ನೂ ಕಾಯಿ ಬಿಟ್ಟಿಲ್ಲ, ಎಲ್ಲ ಹಾಕಿದ್ದಾರೆ ಮಾವಿನ ಗಿಡ, ಸೀಬಿ ಗಿಡ. ಇದು ನೋಡಿ, ಇದು ಏನಿದು ತುಳಸಿ ಗಿಡ ನೋಡಿ ಎಷ್ಟೊಂದಿದೆ ಅಂತ, ಫುಲ್ಲು ಅಷ್ಟೊಂದು ತುಳಸಿ ಗಿಡ. ಮಧ್ಯ ಬಟರ್ ಫ್ರೂಟ್ ಗಿಡ ಇದೆ. ಈರುಳ್ಳಿ ಮರ, ಈ ಈರುಳ್ಳಿ ಗಿಡ ಆಲ್ಮೋಸ್ಟ್ ಇದು ಎಷ್ಟು ವರ್ಷ ಆಗಿರ್ಬೋದು ಅಂದರೆ ನಾನು ಹುಟ್ಟೋದ್ಕಿಂತ ಮುಂಚೆಯಿಂದನೂ ಇದೆ ಅನ್ಕೋತೀನಿ ನಾನು. ಅಷ್ಟು ದಿನದಿಂದ ಇದು ನನಗೆ ಬುದ್ಧಿ ಬಂದಾಗಿಂದನೂ ಈ ಈರುಳ್ಳಿ ಗಿಡದಲ್ಲಿ ಈರುಳ್ಳಿಕಾಯಿ ಬಿಡ್ತಾ ಇದೆ. ತುಂಬ ಬಿಡ್ತಾ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಸುತ್ತ ಗಿಡ ಆಗ್ತಲ್ಲ ಅದು ಅಷ್ಟೇ. ಈರುಳ್ಳಿಕಾಯಿ ನೋಡಿ, ಇವಾಗಲೂ ಈರುಳ್ಳಿಕಾಯಿ ಇದೆ ನೋಡಿ. ಸೀಬಿ ಗಿಡ ಇದೆ, ಇಲ್ಲೊಂದು ಸೀಬಿ ಮರ ಇದೆ, ಸೀಬಿಕಾಯಿ ಬಿಟ್ಟಿದೆ.
ಕಿತ್ಲೆ ಅಕ್ಕಿ ಕಿತ್ಲೆ
ಮತ್ತು ಇದು ಚಪ್ಪರದವ್ರೆ ಗಿಡ, ಚಪ್ಪರದವ್ರೆ ಕಾಯಿನ ಇಲ್ಲಿ ಹಾಕಿದ್ದಾರೆ. ಬಟ್ ಹೂವಾಗಿದೆ ಎಲ್ಲ, ಇನ್ನು ಕಾಯಿ ಬಿಟ್ಟಿಲ್ಲ. ಇದು ಬಿಡ್ತದೆ ಇವಾಗ, ಎಲ್ಲ ಮಳೆ ಬರ್ತಲ್ಲ, ಎಲ್ಲ ಚಪ್ಪರ ಹಾಕಿ ಈ ಥರ ಚಪ್ಪರ ಹಾಕಿ ಇದು ಮಾಡಬೇಕು. ಇದು ಅಷ್ಟೇ ಶುಂಠಿ, ಶುಂಠಿ ಹಾಕೊಂಡಿದ್ದಾರೆ. ಇದು ಅರಿಶಿನ, ಅರಿಶಿನದ ಎಲೆ ನೋಡಿ ಎಷ್ಟು ಗಮ್ ಅನ್ನತ್ತೆ ಅಂದರೆ ಅರಿಶಿನ ಗಿಡ ತುಂಬ ಚೆನ್ನಾಗಿರುತ್ತೆ, ಅರಿಶಿನ ಬಿಡುತ್ತೆ ಇದು. ಅರಿಶಿನ ಸ್ಮೆಲ್ ಬರ್ತಾ ಇದೆ, ಚೆನ್ನಾಗಿದೆ. ಅರಿಶಿನ ಹಾಕಿದ್ದಾರೆ. ಇಲ್ಲಿ ಸ್ವಲ್ಪ ಶುಂಠಿ, ಇಲ್ಲಿ ಸೀಬೆ ಗಿಡ ಒಂದೊಂದು ಒಂದು 3 ಕಾಯಿ ಬಿಟ್ಟಿದೆ ಅಷ್ಟೇ, ಇನ್ನು ಚಿಕ್ಕ ಗಿಡ ಇದು. ನೋಡಿ, ಹೋದ್ ಸಲ ನಾನು ಇಲ್ಲಿ ವಿಡಿಯೋ ಮಾಡಿದಾಗ ತೋರಿಸಿದೆ ನಮ್ಮಮ್ಮನ ಜೊತೆ. ಇದು ಒಂದು ಅಂಗನೆ ಸೊಪ್ಪು ಅಂತೀವಲ್ಲ ಅದು, ಈ ತರ ಇಲ್ಲಿ ಸೈಡಲ್ಲೆಲ್ಲ ಹಾಕಿದ್ದಾರೆ ಅಮ್ಮ. ಸ್ವಲ್ಪ ಚೆನ್ನಾಗಿದೆ ಈ ಸಲ. ಹೋದ್ ಸಲ ನಾನು ಅಲ್ಲಿ ಮೈಸೂರಿಗೂ ಕೂಡ ಕಿತ್ಕೊಂಡೋಗಿದ್ದೆ. ಇಲ್ಲೊಂದು ತೆಂಗೆ ಮರ ಐತೆ, ಎಷ್ಟು ಕಾಯಿ ಬಿಡ್ತಿತ್ತು ಅಂದ್ರೆ ಇವಾಗ ಕಾಯೇ ಬಿಡ್ತಾ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಏನಾದರೂ ಔಷಧಿ ಅದಕ್ಕೆ ಗೊತ್ತಿದ್ರೆ ತೆಂಗಿನ ಗಿಡ ಏನು ಹಾಕಬೇಕು ಅಂತ ಕಮೆಂಟ್ಸಲ್ಲಿ ಹೇಳಿ. ಅದು ಯಾಕೋ ಗೊತ್ತಿಲ್ಲ, ಗಿಡ ತುಂಬ ಎಷ್ಟು ಅಂದರೆ ಬೊಡ್ಡೆಯಿಂದನೂ ಬಿಡ್ತಿತ್ತು ಕಾಯಿ, ಇವಾಗಂತೂ ಕಾಯೇ ಬಿಡ್ತಾ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಪೂರ್ತಿ ಹೋಗಿದೆ ಅದು ಗಿಡ. ಅಲ್ಲಿ ಇಲ್ಲಿ ಬಾಳೆ ಗಿಡ ಇತ್ತು, ತುಂಬ ಐತೆ, ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ. ಬಾಳೆ ಗಿಡನೂ ಹಾಕಿದ್ದಾರೆ, ಮತ್ತೆ ಪಪ್ಪಾಯಿ ಗಿಡನೂ ಇತ್ತು, ಇಲ್ಲೊಂದು ಕಟ್ ಮಾಡಿದ್ದಾರೆ ಪರಂಗಿ ಗಿಡ, ಪಪ್ಪಾಯಿ ಹಣ್ಣು. ಇವಾಗ ಇಲ್ಲಿ ಬಿಟ್ಟಿದೆ ಪಪ್ಪಾಯಿ, ಒಂದು ಮರ ಇಟ್ಕೊಂಡು ಪೂರ್ತಿ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ. ತುಂಬ ದೊಡ್ಡ ದೊಡ್ಡದು ಪಪ್ಪಾಯಿ ಇತ್ತು, ಇವಾಗ ಕಟ್ ಮಾಡಿ ನೋಡಿ ಇಷ್ಟು ಪಪ್ಪಾಯಿ ಗಿಡ ಉಳ್ಕೊಂಡಿದೆ. ಹಾಗೆ ನೋಡಿ ನಮ್ಮಮ್ಮ ಏನೇನು ಹಾಕಿದ್ದಾರೆ ಅಂತ ತೋರಿಸ್ತೀನಿ. ಈಗ ಬದನೆಕಾಯಿ ಹಾಕಿದ್ದಾರೆ, ಆ ಕಡೆ ಒಂದೆರಡು ಗಿಡ ಬದನೆ ಗಿಡ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದು ಹಿಂಭಾಗ, ಅದು ಮುಂಭಾಗ ಅಷ್ಟೊಂದು ತೋರಿಸಿದ್ವಿ. ಇವಾಗ ತೆಂಗಿನ ಮರದಿಂದ ಇದು ಮನೆ ಹಿಂಭಾಗ ಬರುತ್ತೆ. ಹಿಂದೆ ಬಾಗಿಲಿಂದ ಬಂದರೆ ನಾನು ನಮ್ಮಮ್ಮನ ಮನೆದು ಹೋಮ್ ಟೂರ್ ಒಂದ್ಸಲ ಮಾಡಿದ್ದೆ. ನೋಡಿ, ಇದು ಬದನೆಕಾಯಿ ಗಿಡ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೊಂದು ಬದನೆಕಾಯಿ ಬಿಟ್ಟಿದೆ, ತೋರಿಸ್ತೀನಿ.
ಗ್ರೀನ್ ಬದನೆಕಾಯಿ
ಒಂಥರ ಕೀಳಕ್ಕೆ ಒಂಥರ ಖುಷಿ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಒಂದು ಎರಡೇನೋ ಎರಡೋ ಮೂರೋ ಬಿಟ್ಟಿದೆ ಅಷ್ಟೇ. ಒಂಥರ ಕೀಳ್ಬೇಕಂದ್ರೆ ಖುಷಿ. ಗಿಡದಲ್ಲಿ ನಾವು ಎಷ್ಟು ತೊಗೊಂಡು ಬರ್ತೀವಿ ಅಲ್ಲಿ, ಆದರೆ ಇಲ್ಲಿ ನಾವು ಅದನ್ನು ಕಿತ್ಕೊಂಡು ಪಲ್ಯ ಎಲ್ಲ ಇಷ್ಟ ನೋಡಿ, ಹಿಂಗೆ ನಾವು ಬೆಳೆದಿರೋದು ಅಂದರೆ ಇಷ್ಟ ಆಗುತ್ತೆ. ಇದು ಹಿಂಭಾಗ ಬಾಗಿಲಿಂದ ಬಂದರೆ ಇಲ್ಲಿ ಉದ್ದಿನ ಗಿಡ ಹಾಕಿದ್ದಾರೆ, ಉದ್ದಿನ ಕಾಳು ಹಾಕಿದ್ದಾರೆ, ಜೋಳ ಹಾಕಿದ್ದಾರೆ. ಮತ್ತು ನೋಡಿ, ಇದು ಸೀಬಿ ಮರ, ಇಲ್ಲೊಂದು ಮರ ಇದೆ ಸೀಬಿ ಮರ. ಹಿಂದೆ ಬಾಗಿಲಿಂದ ಬಂದರೆ ಸೀಬೆ ಹಣ್ಣೆಲ್ಲ ಬಿಟ್ಟಿದೆ, ಇನ್ನು ಚಿಕ್ಕ ಚಿಕ್ಕದು. ಅದು ಶ್ರಾವಣಕ್ಕೆ, ಆಲ್ಮೋಸ್ಟ್ ಶ್ರಾವಣಕ್ಕೇನೆ ಬರೋದು ಸೀಬೆಕಾಯಿಗಳು ಜಾಸ್ತಿ ಬರೋದು. ಇವಾಗ ಬರುತ್ತೆ, ಬಟ್ ಜಾಸ್ತಿ ಬರಲ್ಲ, ಟೈಮಲ್ಲೇ ಬರೋದು. ಸೀಬೆಕಾಯಿ ಬಿಟ್ಟಿದೆ. ಮಾವಿನ ಮರ, ಅದು ತೋತಾಪುರಿ ಮಾವಿನ ಗಿಡ, ಅದು ಜಾಸ್ತಿ ಬಿಟ್ಟಿರಲಿಲ್ಲ, ಒಂದೆರಡೇನೋ ಇತ್ತು, ಜಾಸ್ತಿ ತುಂಬ ಏನು ಬಂದಿರಲಿಲ್ಲ. ಅದೊಂದು ಈ ವರ್ಷಕ್ಕೆ ಒಟ್ಟಿನಲ್ಲಿ ಒಂದು 15 ಬಿಟ್ಟಿರ್ಬೋದು ಮಾವಿನಕಾಯಿ ತೋತಾಪುರಿ ಅಷ್ಟೇ. ಇದಂತೂ ತುಂಬ ದೊಡ್ಡ ಮರ, ಸೀಬೆ ಮರ. ಇದು ಎಷ್ಟು ಚಿಕ್ಕದಿತ್ತು ಅಂದರೆ ಬೇಗ ಮಾತ್ರ ಒಂದು 2 ವರ್ಷದಲ್ಲೇ ನಾನು ಇಷ್ಟು ದೊಡ್ಡ ಮರ ಆಗಿರೋದನ್ನ ನೋಡಿರೋದು ನಾನು. ಈ ನೋಡಲ್ಲಿ ನಾವು ಅಲ್ಲಿ ಗಣಕೆ ಗಿಡ, ಗಣಕೆ ಸೊಪ್ಪು ತಗೋತೀವಲ್ವ, ಇಲ್ಲಿ ಎಷ್ಟೊಂದು ಗಣಕೆ ಸೊಪ್ಪುಗಳೆಲ್ಲ ಇದೆ ನೋಡಿ. ಇಲ್ಲಿ ಇದೆಲ್ಲ ಗಣಕೆ ಸೊಪ್ಪು ನೋಡಿ, ಈ ಗಣಕೆ ಸೊಪ್ಪೆಲ್ಲ ಇದೆ. ನಾವು ಅಲ್ಲಿ ದುಡ್ಡು ಕೊಟ್ಟೆಲ್ಲ ತಗೋತೀವಿ. ಇಲ್ಲಿ ಮನೆ ಹತ್ರ ಎಷ್ಟೊಂದು ಇದ್ರೂ ಅವರು ಯೂಸೇ ಮಾಡಲ್ಲ, ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋತಾರೆ. ಇವಾಗ ಇದೆ, ನಂಗಂತೂ ಹೋಗಕ್ಕೆ ಭಯ, ಹೋಗ್ತಾ ಇಲ್ಲ. ಹಾಗೆ ಹೋದ್ಸಲ ನಮ್ಮ ಅಮ್ಮನ ಮನೆ ಟೂರ್ ಕೂಡ ಮಾಡಿದೆ, ಅದು ಇದೇ ವಿಡಿಯೋದಲ್ಲಿ ನೋಡಿ ಹೇಗಿದೆ ಅಂತ. ಹಳ್ಳಿ ಜೀವನನೇ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅನಿಸುತ್ತೆ ಇಲ್ಲಿದ್ದಾಗ. ನಮ್ಮ ಮಕ್ಳಿಗಂತೂ ಇಲ್ಲಿ ಇಷ್ಟ ಬರೋಕ್ಕೆ. ನೋಡಿ, ಬಂದದ್ರೊಳಗೆಲ್ಲ ಈ ಥರ ಹೆದ್ರಿಕೆ ಆಗ್ತಾ ಇದೆ. ನನಗೆ ಭಯ ಓಡಾಡೋದಕ್ಕೆ ಏನಾದರೂ ಇದ್ಬಿಟ್ರೆ ಅಂತ. ಆದರೂ ಒಟ್ನಲ್ಲಿ ಅವ್ರ ಖುಷಿಗೆ ಹೋಗ್ತಾರೆ, ಓಡಾಡ್ತಾರೆ. ನೋಡಿ ಇಲ್ಲಿ ನನ್ನ ಮಗಳು ಸೀಬಿಕಾಯಿ, ಅದು ಇನ್ನೂ ಸಣ್ಣದಿದೆ, ಹುಡುಕ್ತಾ ಇದ್ದಾಳೆ ಮಾವಿನಕಾಯಿ ಎಲ್ಲಿದೆ, ಸೀಬಿಕಾಯಿ ಎಲ್ಲಿದೆ ಅಂತ. ಬಟ್ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.